ಈಗ ಯಾರಿಗಾದ್ರೂ 8:30 ಆಗತ್ತೆ, ನಿದ್ದೆ ಬರ್ತಾ ಇದೆ, ಟಯರ್ಡ್ ಆಗಿದೆ ಅಂದ್ರೆ ಏನಾಗಿ ಜಸ್ಟ್ you put 1 0 ನಲ್ಲಿ ಬ್ಲಾಕ್ ಅಲ್ಲಿ ಬರೀರಿ. ಜಸ್ಟ್ ಇಷ್ಟೇ, ಇನ್ನೇನಿಲ್ಲ. ಏನನ್ನ ಸೂಚಿಸುತ್ತೆ ಇದು? ಜಸ್ಟ್ 0 ನಲ್ಲಿ ಬರೀತೀರ ಅಷ್ಟೇ, ಇನ್ನೇನೇನು ಮಾಡಲ್ಲ. ನಿಮ್ಗೆ ಯಾವುದೇ ಕಾಯಿಲೆ ಇರ್ಬೋದು, ಯಾವುದೇ ಮಾನಸಿಕ ಒತ್ತಡ ಇರ್ಬೋದು, ಪ್ರತಿ ಒಂದಕ್ಕೂ ಈ ಶೂನ್ಯ ವರ್ಕ್ ಆಗುತ್ತೆ. ಏನ್ ಮಾಡುತ್ತೆ ಇದು? ನೀವು ಜೀವನದಲ್ಲಿ ಏನೋ ಒಂದು ಅಗಾಧವಾದದನ್ನ ಸಾಧಿಸ್ತಾ ಹೋಗ್ತಿರ್ತೀರ. ಇದೇನ್ ಮಾಡುತ್ತೆ ಗೊತ್ತಾ? ಸ್ಟಾಪ್ ಮಾಡಿಸುತ್ತೆ. ತುಂಬಾ ಜನ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಸರ್ ಜೀರೋ ಹಾಕೊಂಡ್ಮೇಲೆ ನನಗೆ ಏನು ಮಾಡಕ್ ಇಂಟ್ರೆಸ್ಟ್ ಇಲ್ಲ ಸರ್, ಸೋಂಬೇರಿ ಆಗ್ಬಿಟ್ಟಿದ್ದೀನಿ, ನನ್ಗೇನು ಮಾಡ್ಬೇಕಂತಾನೆ ಅನಿಸ್ತಾ ಇಲ್ಲ ಸರ್ ಜೀರೋ ಹಾಕೊಂಡ್ಮೇಲೆ ಬ್ಲ್ಯಾಕ್ ಕಲರ್ ಅಲ್ಲಿ. ಸೊ ನೀವು ಆಲ್ರೆಡಿ ಸೋಂಬೇರಿ ಆಗಿದ್ದೀರಾ, ಏನು ಬೇಡ ಅನಿಸ್ತಾ ಇದೆ ಅಂದ್ರೆ ಜೀರೋ ಬೇಕಾಗಿಲ್ಲ ನಿಮ್ಗೆ. ಬಟ್ ನನ್ ಪ್ರಕಾರ ಇವತ್ತಿನ ಏನಿದೆ ಒಂದು ಜನ ಪಾಪ್ಯುಲೇಷನ್, ಪ್ರತಿಯೊಬ್ಬರಿಗೂ ಶೂನ್ಯ ಬೇಕು. ಯಾಕೆ ಅಂತಂದ್ರೆ ನಾನು just I am comparing with my generation with previous generation. ಇವಾಗ ನಮ್ಮ ಅಜ್ಜಿ ನಮ್ಮಮ್ಮ ಅವ್ರನ್ನ ತಗೊಂಡ್ರೆ ಅವ್ರಕ್ಕಿಂತ ನಾವು ತುಂಬಾ ಮೆಟೀರಿಯಲಿಸ್ಟಿಕ್ ಆಗಿದ್ದೀವಿ. ಈ ತರ ಮೊನ್ನೆ ಮಳೆ ಬಂತಲ್ಲ, ಒಂದ್ ವಾರ ಮಳೆ ಬಂದು ಏನಾರು ಹಾಳಾಗೋದ್ರೆ ನಪ್ಪ ನಾವು ಏನ್ ಬೇಜಾರಾಗ್ತಿದ್ದಿಲ್ಲ, ದೇವ್ರು ಕೊಟ್ಟಿಲ್ಲ ಅಂತಿದ್ರು ಅಷ್ಟೇ. ಒಂದೇ word. They are not into the depression. ಪುರಾಣ, ಪ್ರವಚನ, ದೇವರು, ದಿಂಡ್ರು, ಮಠ, ಮಸೀದಿ, there is a connectivity of ಶೂನ್ಯ. ನಿಮ್ಗೆಲ್ಲ ಅನ್ಸುತ್ತಲ್ವಾ, ದೇವಸ್ಥಾನ ಯಾಕ್ ಬೇಕು, ಮಸೀದಿ ಯಾಕ್ ಬೇಕು, ಚರ್ಚ್ ಯಾಕ್ ಬೇಕು, Meditation ಯಾಕೆ ಮಾಡ್ಬೇಕು? ಬಟ್ ಅದೆಲ್ಲ ಯಾಕ್ ಬೇಕು ಅಂತಂದ್ರೆ ನಿಮ್ಮನ್ನ ಶೂನ್ಯಕ್ಕೆ ತಗೊಂಡೋಗೋದಿಕ್ಕೆ. ಬೇರೇನು ಕಾರಣ ಇಲ್ಲ ಇಲ್ಲಿ. ಜಸ್ಟ್ ನೀವು ಶೂನ್ಯಕ್ಕೆ ಜಾರ್ಬೇಕು. ಯಾವಾಗ ಜಾರ್ತೀರಾ? ನೀವ್ ಯಾವಾಗ ಶೂನ್ಯಕ್ಕೆ ಹೋಗಕ್ಕಾಗತ್ತೆ? ನಾನು ನನ್ನಿಂದ ನನಗಾಗಿ ಅಂತ ನೀವು ಕಡಿಮೆ ಮಾಡ್ಕೊಂಡಾಗ ಆಟೋಮೆಟಿಕ್ ಶೂನ್ಯಕ್ಕೆ ಹೋಗುತ್ತೆ. ಈ ಹಿಂದಿನ ಒಂದು ಜನರೇಷನ್ ತಗೊಂಡ್ರೆ ನಿಮ್ಮ ಅಮ್ಮನಿಗೂ ನಿಮ್ಗೂ ಏನ್ ವ್ಯತ್ಯಾಸ? ಅವ್ರು ಹೇಳೋರು ಏನಾರು ಕೊಟ್ರಿಗಿನ ದೇವ್ರು ಕೊಟ್ಟನವ್ರು, ಏನಾರು ಆಯ್ತಂದ್ರೆ ಏನಾಗೆ ದೇವ್ರ ಕಸ್ಕೊಂಡನವ್ರು. ಗೊತ್ತಿಲ್ಲ ನನಗೂ ದೇವ್ರ ಇದ್ದಾನೆ ಅಂತ. ಬಟ್ the all activities, ಆ ಒಂದು ಆ ಇಂಡಿಯನ್ ಟ್ರೆಡಿಷನ್ ಏನ್ ಬರುತ್ತೆ, ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಬುದ್ಧಿಸಮ್ ಇರ್ಬೋದು, ನಾವೆಲ್ಲರೂ ಮನುಷ್ಯ ಹುಟ್ಟಿದ ಮೇಲೆ we all run, ನಮ್ ದೇಹ ನಡೆಯೋದೇ ನಾವು ಪಂಚಭೂತಗಳಿಂದ, ಸೆನ್ಸರಿ ಆರ್ಗನ್ ಇಂದ. ಕಣ್ಣೇನೋ ಬೇಕನ್ಸುತ್ತೆ, ಕಿವಿ ಏನೋ ಕೇಳ್ಬೇಕನ್ಸುತ್ತೆ, ಬಾಯಿ ಏನೋ ಮಾತಾಡ್ಬೇಕನ್ಸುತ್ತೆ, ಕೈ ಏನೋ ಟಚ್ ಮಾಡ್ಬೇಕನ್ಸುತ್ತೆ ಅಲ್ವಾ? So our body and mind driven by sensory organs. ಅದು ತಪ್ಪು ಅಲ್ಲ.
Because ಬೇರೆ ಎಲ್ಲಾ ಅನಿಮಲ್ಸ್ ಕಂಪೇರ್ ಮಾಡಿದ್ರೆ you have extraordinary sensory organs with consciousness. But ನಮಗೆ ಗೊತ್ತಿದ್ದೋ ಗೊತ್ತಿಲ್ದೇನೋ ಈ ಎಲ್ಲಾ sensory organs they are consuming. ಅಂದ್ರೆ ನಿಮ್ಮ ದೇಹದ ಒಟ್ಟು ಶಕ್ತಿನಲ್ಲಿ 80% ಎನರ್ಜಿನ ಕನ್ಸ್ಯೂಮ್ ಮಾಡೋದು ಈ ಸೆನ್ಸರಿ ಆರ್ಗನ್ಸ್. ನಂಬ್ತೀರಾ? 80% ಎನರ್ಜಿ ನಿಮ್ಮದು ತಗೊಳ್ತಿರೋದು ಯಾರು ಗೊತ್ತಾ? Your sensory organs. ಹಾಗಾಗಿ ತುಂಬಾ ಡಿಗ್ರಿ ಮಾಡಿದೀವಿ, ಕೈಯಲ್ಲಿ ದುಡ್ಡಿದೆ, ಬಟ್ ನಮ್ಮ ಹತ್ರ ಎನರ್ಜಿ ಇಲ್ಲ. ನಾನು ಹಳ್ಳಿ ಜೀವನದಲ್ಲಿ ಬಂದಿರೋದು, ಊರಲ್ಲಿ 1000 ಜನರಲ್ಲಿ ಒಂದು 10 ಜನ ಕೆಲಸ ಮಾಡ್ದಂಗೆ ಕೂತ್ಕೊಂಡಿದ್ರೆ ಹೆಚ್ಚು. ಬಟ್ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ 100ರಲ್ಲಿ 10 ಜನ ಕೆಲಸ ಮಾಡಿದ್ರೆ ಚೆನ್ನಾಗಿದೆ. ಮೆಂಟಲ್ ವರ್ಕ್ ಮಾಡ್ತಾ ಇದ್ರೆ, ಬಟ್ ಫಿಸಿಕಲ್ ವರ್ಕ್ ಮಾಡಕ್ ಆಗ್ತಾ ಇಲ್ಲ ನಿಮ್ಗೆ. ಒಂದ್ 10 ಕಿಲೋಮೀಟರ್ ನಡೆಯಕ್ ಆಗ್ತಾ ಇಲ್ಲ, ಒಂದ್ 3 ಗಂಟೆ ಬಗ್ಗಿಬಿಟ್ಟು ಕೆಲಸ ಮಾಡಕ್ ಆಗ್ತಾ ಇಲ್ಲ. ಅದು ನಿಮ್ಗೆ ಆಗಲ್ಲ ಅಂತಲ್ಲ, ನಿಮ್ಮಲ್ಲಿ ಆ ಶಕ್ತಿ ಇದೆ, ಬಟ್ ಎನರ್ಜಿ ಇಲ್ಲ. ನಿಮ್ ದೇಹಕ್ಕೆ ಆ ಒಂದು ತಾಕತ್ತಿದೆ, ಬಟ್ ನಿಮ್ಮಲ್ಲಿ ಎನರ್ಜಿ ಇಲ್ಲ. ಕೇಳ್ಕೊಂಡಿದ್ರೆ ಯಾಕಾಗಿ ಎನರ್ಜಿ ಇಲ್ಲ ಅಂತ? ಸಿಂಪಲ್ ಲಾಜಿಕ್, ನಿಮ್ ಮೈಂಡ್ ಪಾಸಿಟಿವ್ ಹೋಗ್ತಾ ಇದೆ, ಬಟ್ ನೆಗೆಟಿವ್ ಏನ್ ಟಚ್ ಮಾಡ್ತಾ ಇಲ್ಲ. ಫುಲ್ಲು ಕ್ಯಾಲ್ಕುಲೇಷನ್ಸ್ ಇದೆ, ಫುಲ್ಲು ಮೈಂಡ್ ರನ್ ಮಾಡ್ತಾ ಇದೀರಾ, ಆನಲ್ಲೇ ಇದೆ, ಅದು ಬೇಕು ಇದು ಬೇಕು ಅದು ಬೇಕು ಇದು ಬೇಕು ಅದು ಬೇಕು, ಎಲ್ಲ ಎವ್ರಿಥಿಂಗ್ ಸೂಪರ್ ಆಗಿ ರನ್ ಆಗ್ತಿದೆ, ಬಟ್ ಅದಕ್ಕೆ ರೆಸ್ಟ್ ಇಲ್ಲ. ಇವತ್ತು ತುಂಬಾ ಜನ ಕಲರ್ ಥೆರಪಿಗೆ ಜಾಯಿನ್ ಆಗಿರೋದೇ ಬ್ಲಾಕ್ ಇಂದ. ನನಗೆ ನಿದ್ದೆ ಬರ್ತಾ ಇದ್ದಿಲ್ಲ ಸರ್, ಇಲ್ಲಿ ಬ್ಲಾಕ್ ಹಚ್ಕೊಂಡೆ ಇವಾಗ ನಿದ್ದೆ ಬರ್ತಾ ಇದೆ, ಹಿಂಗ್ ಬ್ಲಾಕ್ ಹಚ್ಕೊಂಡೆ ನಾನು ನಿದ್ದೆ ಬರ್ತಾ ಇದೆ, ಅದಕ್ಕೆ ಇದ್ರಲ್ಲಿ ಏನೋ ವರ್ಕ್ ಆಗ್ತಿದೆ ಅಂತ ನಾನು ಕಲರ್ ಥೆರಪಿ ಜಾಯಿನ್ ಆಗಿದೆ ಅಂತಿದ್ದಾರೆ. ಬಟ್ ಬ್ಲಾಕ್ ಅನ್ನ ನಿದ್ದೆಗೆ ಮಾತ್ರ ಅಲ್ಲ, it's A universal colour. ಪ್ರತಿ ಒಂದು ಕಡೆ ನೀವು ಬ್ಲಾಕ್ ಅನ್ನ ಯೂಸ್ ಮಾಡ್ಬೋದು.